ಹಿರಿಯ ಕಲಾವಿದೆಯಾದಂತಹ padmaja rao ಅವರು ಅಂತಿಮ ದರ್ಶನವನ್ನು ಮುಗಿಸ್ಕೊಂಡು ಬಂದಿದ್ದಾರೆ. ಅಪರ್ಣಾ ಅವರ ಅಂತಿಮ ದರ್ಶನ, ಆಪ್ತರು ಅವರನ್ನ ತುಂಬಾ ಹತ್ತಿರದಿಂದ ನೋಡಿದ್ದಾರೆ. ಮ್ಯಾಮ್,
ಅದೇ ಅಲ್ಲ, ಈಗೇನು ಹೇಳೋದು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಮೂಡಲ ಮನೆ ಅಂತ ಒಂದು ಸೂಪರ್ ಹಿಟ್ ಸೀರಿಯಲ್ ನಾವು ಮಾಡಿದ್ವಿ, ನಮ್ಮ ವೈಶಾಲಿ ಕಾಸರವಳ್ಳಿ ಅವರ ಗರಡಿಲಿ. ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು, ಒಟ್ಟಿಗೆ ವರ್ಕ್ ಮಾಡಿದ್ವಿ. ಅದಾದಮೇಲೆ ಪ್ರೀತಿ ಇಲ್ಲದ ಮೇಲೆ ಅಂತ ಇನ್ನೊಂದು ನಾನು ಅವಳ ಜೊತೆ ಮಾಡಿದ್ದು ಪ್ರಾಜೆಕ್ಟ್ ಎಲ್ಲನೂ ಸೂಪರ್ ಹಿಟ್ಟೆ. ಪ್ರೀತಿ ಇಲ್ಲದ ಮೇಲೆಯಲ್ಲಿ ಅತ್ತಿಗೆ ನಾದ್ನಿ ಇದು ರಿಲೇಷನ್ನು. ನಿಜವಾಗ್ಲೂ ನನ್ಗೆ ಅವಳು ತಂಗಿ ಥರನೇ ಇದ್ಲು, ನನಗಿಂತ ಚಿಕ್ಕವಳು ಪಾಪ ಅವಳು. ಅಕ್ಕ ತಂಗಿರ ಥರ ಇದ್ವಿ. ಎಷ್ಟೊಂದು ನೆನಪುಗಳಿದೆ ಅಂದರೆ ಈಗ ಏನು ನೆನೆಸ್ಕೊಳ್ಳೋದು ಏನು ಬಿಡೋದು ಗೊತ್ತಾಗ್ತಾ ಇಲ್ಲ ನನಗೆ. ಅಂದರೆ ನೆನೆಸ್ಕೊಳ್ಳೋ ಹಂಗೆ ಆಗೋಯ್ತಾ ಅನ್ನಿಸ್ತಾ ಇದೆ. ನೆನ್ನೆ ರಾತ್ರಿ ಗೊತ್ತಾದಾಗ ಧಗ್ಗಂದೋಯ್ತು ಒಂಥರ. ಏನು ಹೇಳೋದು, ತುಂಬ ನೆನಪುಗಳಿದೆ. ಸೋಮೆ ಜೊತೆಗೆ ಊಟ ಮಾಡ್ತಾ ಇದ್ದಿದ್ದು, ಕೈ ತುತ್ತು ನಮ್ಮ ಮನೇಲಿ ಎಲ್ಲರೂ ಸೇರ್ತಾ ಇದ್ವಿ. ಪ್ರೀತಿ ಇಲ್ಲದ ಮೇಲೆ ಟೀಮಲ್ಲಿ ನಾನು, ಅಚ್ಯುತ್ತು, ಅಪರ್ಣ, ಯಶು, ರಾಜೇಶ್ ನಟ್ರಂಗು, ನಮ್ಮ ಗ್ರೀಷ್ಮ, ನಾವೆಲ್ಲರೂ ಒಟ್ಟಿಗೆ. ಅನಂತ್ನಾಗ ಮಕ್ಕಳು ಸೊಸೆಯರು, ಅನಂತ್ ಸರ್ ಬರ್ತಿರ್ಲಿಲ್ಲ, ನಾವೆಲ್ಲರೂ ನಮ್ಮ ಚಂದ್ರು ಎಲ್ಲರೂ ನಮ್ಮ ಮನೇಲಿ ಕೈ ತುತ್ತು ಪ್ಲ್ಯಾನು. ಅದು ನಾನು ಮರೆಯೋಕ್ಕೆ ಆಗಲ್ಲ. ಕೈ ತುತ್ತು, ಪದ್ದು ಪದ್ದು ಇವತ್ತು ಏನೇ ಮಾಡ್ತೀಯಾ ಅಂತ ಅವಳದು ಸಿಗ್ನೇಚರ್ ವಾಯ್ಸಲ್ಲಿ ಕೇಳೋಣ. ಅದೇ, that's all.
ಒಂದು ಮುಗ್ಧ ನಗು ಮುಖದಲ್ಲಿ ಯಾವಾಗಲೂ ಸದಾ ಇರುತ್ತೆ. ನಾನು ಅವರು ಕೋಪ ಮಾಡ್ಕೊಂಡಿರೋ ಫೇಸ್ ಆಗಲಿ, ಮಜಾ ಟಾಕೀಸಲ್ಲಂತೂ ಅಷ್ಟು ವ್ಯಂಗ್ಯವಾಗಿ ಮಾತನಾಡಿದ್ರು ಕೂಡ ಸೃಜನ್ ಸರ್ ಆಗಿರ್ಬೋದು, ಅದು ಶೋನೇ ಆ ರೀತಿ ಇತ್ತು. ಎಲ್ಲೂ ಕೂಡ ಅವ್ರು ಬೇಜಾರಾಗ್ತಿರ್ಲಿಲ್ಲ, ಸದಾ ನಗ್ನಗ್ತಾ ಇರ್ತಿದ್ರು. ಮನ್ಸು ಮಗುವಿನ ಥರ ಅಂತ ಹೇಳ್ತಾರೆ. ನೀವು ಕಂಡಂತಹ ಅಪರ್ಣಾ ಅವ್ರ ಬಗ್ಗೆ ಕೊನೆಯದಾಗಿ ಎರಡು ಮಾತುಗಳು.
ಇದು ಈ ಪಾಯಿಂಟ್ ನಾನು ಹೇಳಲೇಬೇಕು. ಅಪರ್ಣಾ ನಮ್ಮ ಇಂಡಸ್ಟ್ರಿಗೆ ಏನು ಪ್ರೂವ್ ಮಾಡಿದ್ಲು ಅಂದರೆ, ಒಬ್ಬ ಕಲಾವಿದೆ ಇವಾಗ ನಮ್ಮದು ತುಂಬ ಕ್ಯಾಸ್ಟ್ ಹಾಗೆ ಮಾಡಿಬಿಡ್ತಾರೆ. ಈಗ ಅಮ್ಮನ ರೋಲಿಗೆ ನಾನು ಅಮ್ಮನ ರೋಲ್ ಚೆನ್ನಾಗಿ ಮಾಡ್ತೀನಿ ಅಂದರೆ ಎಲ್ಲದರಲ್ಲೂ ಅಮ್ಮನ ರೋಲೇ ಸಿಗ್ತಾ ಹೋಗುತ್ತೆ, ಕಾಮಿಡಿಯನ್ದು ಅದನ್ನೇ ಸಿಗ್ತಾ ಹೋಗುತ್ತೆ. ಇದಕ್ಕೆ ವಿಲನ್ ಆದರೆ ವಿಲನ್ನು. ಇದು ಕೆಲವು ಸಲ ಕಲಾವಿದರಿಗೆ ತುಂಬ ಕೆಲವು ಸಲ ಅದು ಹಿಡ್ದಂಗೆ ಆಗುತ್ತೆ, ಇರಿಟೇಟಿಂಗ್ ಆಗುತ್ತೆ. ಅಂದರೆ ಗೋಡೆ ಹೊಡ್ಕೊಂಡು ಅವರು ಏನೇನೋ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಬಟ್ ಅವಕಾಶ ಸಿಗಬೇಕು. ಈಗ that even I go through. ನನಗೂ ಅದು ಅನ್ಸುತ್ತೆ, ಇಲ್ಲ ನಾ ಬೇರೆ ಥರದ ರೋಲ್ ಮಾಡ್ಬೋದು ಅಂತ. ಎರಡು ದೊಡ್ಡ project, super hit project Aparna ಮಾಡಿ ನಮ್ಮ ಇಂಡಸ್ಟ್ರಿಗೆ ತೋರಿಸ್ಕೊಟ್ಟಿರೋದು ಅಂದರೆ ಒಂದು Maja Talkies. Aparna is not cut out for such roles ಅಂತಾನೆ ಅಂದ್ಕೊಂಡಿದ್ದೆ ಎಲ್ಲರೂ. ಅಪರ್ಣಾ ಈ ಲೆವೆಲ್ ಕಾಮಿಡಿ ಮಾಡೋದ. ಆ್ಯಂಡ್ ಎರಡನೇದು ಬಿಗ್ ಬಾಸು. ಈಗ ನಾನು ಅವಳು ಎಲ್ಲರೂ ನಾವೆಲ್ಲ ಒಂದೇ ಇದರಲ್ಲಿರೋರು.
ಅವರು ನಮ್ಗೆ ಅಂಥ ರೋಲ್ಸ್ ಕೊಡ್ತಾರೆ, ನಮಗೆ ಅವಕಾಶ ಸಿಗ್ತಿಲ್ಲ ಅನ್ನೋದು ಎಷ್ಟು ನಿಜನೋ, ನಮಗೂ ಅಷ್ಟೇ ತುಂಬ ಹಿಂಜರಿಕೆ ಇರೋದು. ಅವಳು ಅದನ್ನೆಲ್ಲ ಮೀರಿ ಬಿಗ್ ಬಾಸಿಗೆ ಹೋದ್ಲು. It was very shocking. And Majaa Talkies. So ತುಂಬ ಬೋಲ್ಡ್ ಹುಡುಗಿ ಅವಳು ಆ್ಯಕ್ಚುಲಿ. ಕೊನೆಯಲ್ಲಿ ಇದು ಈ ದರಿದ್ರ, ಈ ಕ್ಯಾನ್ಸರ್ ಅನ್ನೋದು ಅವಳನ್ನ ತಿಂದಾಕ್ಬಿಡ್ತು. ಅವಳಿಗೆ ಅದನ್ನು ಪಾಪ ತುಂಬ ಫೈಟ್ ಮಾಡಿದ್ಲು ಅವಳು. ಕೊನೆಯಲ್ಲಿ ಪಾಪ ತುಂಬ ಸಫರ್ ಮಾಡ್ತದು.